ರಾತ್ರೋರಾತ್ರಿ ಬೇಕರಿ ಕಳ್ಳತನಕ್ಕೆ ಬಂದಿರುವಂತಹ ಖದೀಮ ಕಳ್ಳರು. ಎಸ್, ಕಳ್ಳರು ರಾತ್ರೋರಾತ್ರಿ ಬೇಕರಿಯ ಕಳ್ಳತನಕ್ಕೆ ಬಂದಿರುವಂತಹ ಒಂದು ಘಟನೆ ನಡೆದಿದೆ. ಕಬ್ಬಿಣದ ರಾಡ್ ಹಿಡಿದು ಬೀಗ ಮುರಿದು ಕಳ್ಳತನಕ್ಕೆ ಇವರು ಯತ್ನಿಸಿದ್ದಾರೆ ಅನ್ನೋದು ಗೊತ್ತಾಗಿದೆ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಬಗ್ಗೂರು ಕ್ರಾಸ್ ಬಳಿ ನಡೆದಿರುವಂತಹ ಘಟನೆ ಇದು. ಕಳ್ಳರನ್ನ ನೋಡಿ ಮಾಲೀಕನಿಗೆ ಅಲ್ಲಿನ ಜನರು ಕಾಲ್ ಮಾಡ್ತಾರೆ. ಮೊಬೈಲ್ನಲ್ಲಿ ಸಿಸಿ ಕ್ಯಾಮೆರಾ ವಿಡಿಯೋವನ್ನ ನೋಡ್ತಾರೆ ಮಾಲೀಕ. ಬೈಕ್ ತೆಗೆದುಕೊಂಡು ಬೇಕರಿ ಇರುವಂತಹ ಸ್ಥಳಕ್ಕೆ ಮಾಲೀಕ ದೌಡಾಯಿಸ್ತಾರೆ. ಮಾಲೀಕನಿಗೆ ಹೆದರಿಸಿ ಬೈಕ್ ತೆಗೆದುಕೊಂಡು ಅಲ್ಲಿಂದ ಆರೋಪಿಗಳು ಪರಾರಿಯಾಗಿದ್ದಾರೆ. ಆಂಧ್ರ ಪ್ರದೇಶ ಮೂಲದ ಕಳ್ಳರ ಕೃತ್ಯ ಅನ್ನುವಂತಹ ಅನುಮಾನ ಕೂಡ ಇದೆ. ಕಬ್ಬಿಣದ ರಾಡ್ಗಳಿಂದ ಸಿಸಿ ಕ್ಯಾಮೆರಾ ಮತ್ತು ಬೇಕರಿಯ ಬೀಗವನ್ನ ಕಳ್ಳರು ಮೊದಲಿಗೆ ಒಡಿತಾರೆ. ಬೀಗ ಒಡೆಯುವಂತಹ ಶಬ್ದಕ್ಕೆ ರಸ್ತೆಯಲ್ಲೇ ಇರುವಂತಹ ಜನರು ಅದನ್ನ ಗಮನಿಸ್ತಾರೆ. ಬೇಕರಿ ಮಾಲೀಕನಿಗೆ ನಂತರದಲ್ಲಿ ಮಾಹಿತಿಯನ್ನ ಕೊಡ್ತಾರೆ ಅಲ್ಲಿನ ಜನರು. ಕೂಡಲೇ ಮೊಬೈಲ್ನಲ್ಲಿ ಸಿಸಿ ಕ್ಯಾಮೆರಾ ಫುಟೇಜ್ ಅನ್ನ ಮಾಲೀಕ ಅಲ್ಲಿಂದನೇ ಚೆಕ್ ಮಾಡ್ತಾರೆ. ಮುಖಕ್ಕೆ ಬಟ್ಟೆ ಕಟ್ಕೊಂಡು ಸಿಸಿ ಕ್ಯಾಮೆರಾ ಒಡೆಯುವ ಮತ್ತು ಶಟರ್ ಬೀಗ ಮುರಿಯೋದನ್ನ ಮಾಲೀಕ ಗಮನಿಸ್ತಾರೆ. ಬೇಕರಿ ಮಾಲೀಕ ಮಲ್ಲನಗೌಡ ಕೂಡಲೇ ಬೈಕ್ ತೆಗೆದುಕೊಂಡು ಬೇಕರಿ ಇರುವಂತಹ ಸ್ಥಳಕ್ಕೆ ಹೋಗ್ತಾರೆ. ಖದೀಮರು ಮಲ್ಲನಗೌಡನಿಗೆ ಚಾಕು ತೋರಿಸ್ತಾರೆ. ಬೈಕ್ ಕಸಿದುಕೊಂಡು ಅಲ್ಲಿಂದ ಪರಾರಿಯಾಗ್ತಾರೆ. ಇನ್ನು ಮೂವರು ಕೂಡ ಬೊಲೆರೋ ವಾಹನದಲ್ಲಿ ಪರಾರಿಯಾಗ್ತಾರೆ. ಬೈಕ್ ಕಸಿದುಕೊಂಡು ಸಿಸಿ ಕ್ಯಾಮೆರಾ ಒಡೆದು ಕಳ್ಳತನಕ್ಕೆ ಇವರು ಯತ್ನಿಸಿದ್ದಾರೆ ಅನ್ನೋದು ಗೊತ್ತಾಗಿದೆ. ಬೇಕರಿ ಮಾಲೀಕ ಮಲ್ಲನಗೌಡ ಈ ಕುರಿತು ಸಿರುಗುಪ್ಪ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆಂಧ್ರ ಮೂಲದ ಕಳ್ಳರ ಕೃತ್ಯ ಇದು ಅನ್ನುವಂತಹ ಅನುಮಾನ ಕೂಡ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.